ಇವತ್ತಿನ ದಿವಸ ನಮ್ಮ ಜಿಲ್ಲಾ ಕಲಬುರಗಿಯ ಎಲ್ಲ ಅಣ್ಣ ತಮ್ಮಂದಿರಿಗೆ, ದಲಿತ ಬಾಂಧವರಿಗೆ, ಅಲ್ಪಸಂಖ್ಯಾತರ ಬಾಂಧವರಿಗೆ ತಮ್ಮೆಲ್ಲರಿಗೆ ನಮಸ್ಕಾರ. ಮಾನ್ಯರೇ, ಈ ಬರ್ತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಮ್ಮ ರಾಧಾಕೃಷ್ಣ ಸಾಹೇಬರಿಗೆ ನಾವು ಎಲ್ಲರೂ ಏನಪ್ಪಾ ಅಂದ್ರೆ ಮತ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತ ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ನಾವು ಕಳೆದ ಐದು ವರ್ಷ ಪಾರ್ಲಿಮೆಂಟ್ ಕಳಿಸಂತ ವ್ಯಕ್ತಿ ಉಮೇಶ್ ಜಾಧವ್ ಅವರಿಗೂ ನಾವು ನೋಡಿದ್ದೇವೆ. ಆದ್ರೆ ಒಂದ್ಸಲನು ಯಾವೇ ತಾಲೂಕಾದಾಗ ಬಂದು ತಾವು ಮತ ಹಾಕಿರಿ, ನನ್ನನ್ನು ಪಾರ್ಲಿಮೆಂಟ್ಗೆ ಕಳಿಸಿದಿರಿ, ಆದ್ರೆ ಅವ್ರ ಕರ್ತವ್ಯವನ್ನು ಮರೆತು ಈಗ ಜಾಧವ್ ಸಾಹೇಬ್ ಯಾರಂದ್ರೆ ಇವತ್ತು ಹುಡುಗನು ಕೂಡ ಹೇಗಿಲ್ಲ ಅವರಿಗೆ, ಇಂಥ ಪರಿಸ್ಥಿತಿ ಇದೆ. ಅದಕ್ಕಾಗಿ ಖರ್ಗೆ ಸಾಹೇಬರು ಸಾಕಷ್ಟು ಕೆಲಸ ಮಾಡಿದ್ದಾರೆ, ಪ್ರಿಯಾಂಕಾಜಿ ಸಾಹೇಬರು ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮತಕ್ಷೇತ್ರದ ಶಾಸಕರು ಹಾಗೂ ಮಂತ್ರಿಗಳಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರು ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ, ಜನರ ಪರ ಕೆಲಸ ಮಾಡ್ತಾ ಇದ್ದಾರೆ. ಇವರನ್ನು ಮೆಚ್ಚಿ ನಾವು ಎಲ್ಲರೂ ಏನಪ್ಪಾ ಅಂದ್ರೆ ಮತ ಹಾಕಿ ಗೆಲುವು ತರಲೇಬೇಕಂತ ನಾವು ನಮ್ಮ ಮತ ಹಸ್ತನ ಗುರುತಿಗೆ ನಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು congress ಪಕ್ಷವನ್ನ ಭರ್ಜರಿ ಜಯವನ್ನ ತರ್ತೀರಿ ಅಂತ ವಿಶ್ವಾಸವನ್ನು ಇಟ್ಕೊಂಡು ನಿಮಗೆ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.